ನಮಸ್ಕಾರ ಕಣ್ರಪ್ಪ ಎಲ್ಲರೂ ಹೆಂಗಿದ್ರ ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯದಿಂದ ಖುಷಿಯಾಗಿದ್ದೀನಿ ಕಣ್ರಪ್ಪ ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯದಿಂದ ಖುಷಿಯಾಗಿರ್ಲಿ ಅಂತ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಇದ್ ಕುಂತೀಯ ಯಾಕೆ ಏನಾಯ್ತಿ ತಿಂಡಿ ತಿಂದಿನ ಬಾರಜಾ ತಿಂಡಿ ಎಲ್ಲ ಆಯ್ತು ಇನ್ನೇನು ಮಾಡೋಣ ತಿಂಡಿ ತಿನ್ಕಂಡು ಮಾತ್ರ ಎಲ್ಲ ನುಂಗಿ ಒಂದ್ಗಳಿಗೆ ಆಚೆಗಡೆ ಬೀಸ್ತಲಾರ ಕೂತ್ಕೋಣ ಅಂತ ಬಂದೆ ಕಣಜ ಹಂಗೆ ಒಳಗಡೆ ಮನೆ ಒಳಗಡೆ ಚಳಿ ಅದಕ್ಕೆ ಒನ್ಗಳಿಗೆ ಆಚೆ ಕಡೆ ನರ ಕೂತ್ನ ಅಂತ ಬಂದೆ ತಿಂಡಿ ಬಾ ತಡ ಮಾಡ್ಕೊಂಡ್ ಬಂದೆ ನೀನು ಲಕಣ ನಾನು ತಿಂಡಿ ಎಲ್ಲಾ ತಿನ್ಕೊಂಡೆ ಬಂದೆ ಬಿಪಿ ಮಾತ್ರ ಹೋಗು ತಗೊಂಬತ್ರೆನ ನುಂಗ್ತೀನಿ ಲಕಣಜ ಮಂತ ಬಂದಿಲ್ಲ ಏನಿಲ್ಲ ತಿಂಡಿ ಬಂದೆ ಅಂತ ಹೇಳ್ತಿದ್ಯಾ ಎಲ್ಲ ಹೋಟ್ಲಿಗೆ ಓಟ್ಲಗ್ ಹೋಗಿದ್ದೇನೆ ತಿಂಡಿ ಬರಕ್ಕೆ ಇಡ್ಲಿ ತಿನ್ಕೊಂಬರಕ್ ಹೋಗಿದ್ದ ಹ ನೀನ್ ರುಚಿ ಕಂಡಿಯಾ ಬಿಡು ನೀನು ಆ ಅಮ್ಮಣ್ಣಿ ಬಹಳ ಬಾಳ ಜ ನೀನು ಹಾ ಹಾ ಬೇರೆ ಹೋಗ್ತೀಯ ದುಡ್ಡು ಕೊಟ್ಟು ದುಡ್ಡು ಜಾಸ್ತಿ ಆಗಿದ್ರೆ ಕೊಡು ಈ ಅಜ್ಜಿ ಹೆಂಗ್ ಮಾತಾಡ್ತಾಳಂತ ಅಲ್ಲ ಕಣೆ ನಾನು ಓಟ್ಲಿಗೆ ಅವತಾರ ತಿಂಡಿ ತಿಂದಿನಿ ನಾನು ನನಗೆ ಮೊದ್ಲೆ ಗ್ಯಾಸ್ಟ್ರಿಕ್ ಆಗುತ್ತೆ ಆ ಚಟ್ನಿ ಅವು ಇವು ತಿಂದ್ರೆ ಅಂತ ನಾನೇನೆ ಹೊಟ್ಟೆ ಹಾಸ್ಕೊಂಡಿದ್ರು ನಾನ್ ತಿನ್ನಲ್ಲ ಅಂತ ನನ್ಗೆ ಓಟ್ಲಕ್ ಹೋಗಿ ತಿನ್ಕೊಂಬಂದಿಯಾ ಅಂತ ಬೇರೆ ಹೇಳ್ತಿದ್ಯಾ ಇಂದ ಮುಂದೆ ನೋಡ್ದಾಗ ಸುಮ್ನೆ ಮಾತಾಡಬಾರ್ದು ಕಣೈ ಆಹಾ ನೀನು ಒಂಥರ ಪರವಾಗಿಲ್ಲ ಕಣ್ ಬಿಡು ನೀನು ಅಲ್ಲ ಕಣ ಆಹಾ ಆ ಬೇರೆ ತಿಂಡಿಗೆ ಬಂದಿಲ್ಲ ಏನಿಲ್ಲ ಇನ್ನೆಲ್ ತಿನ್ಕೊಂಬರ್ತೀಯ ಇನ್ನೇನು ಓಟ್ಲಕ್ ತಿನ್ಕೊಂಬಂದಿರ್ತೀಯ ಅನ್ಕಂಡ್ ನಾನು ಹೇಳದಪ್ಪ ಮತ್ತೆ ಎಲ್ ತಿನ್ಕೊಂಬಂದಿ ಇವಾಗ ತಿಂಡಿನ ನೀನು ಅಲ್ ನಮ್ ತೋಡದ ತಿನ್ಕೊಂಬಂದೆ ಕಣೆ ನಾನು ನಮ್ ತೋಟದಲ್ಲಿ ನೀರ್ ಬಿಡ್ತಿದ್ನ ಪಕ್ಕದ ತೋಟದಲ್ಲಿ ನೀನ್ ಶಂಕರಪ್ಪ ಇದ್ದ ಅವಜ್ಜಿ ತಿಂಡಿ ತಗೊಂಡ್ ಬಂತು ತಿಂಡಿ ತಗೊಂಬಂದು ಆ ಶಂಕರಪ್ಪ ಅವ ಅಜ್ಜಿ ಬಿಡಲಿಲ್ಲ ಇಲ್ಲ ತಿಂಡಿ ತಿನ್ಬಾ ಅಂತ ಹಿಂಸೆ ಮಾಡಿರುವ ನಾನು ಬೇಡ ಕಣ್ರಪ್ಪ ಮಕ ತೊಳ್ದಿಲ್ಲ ಏನಿಲ್ಲ ಅಂತ ಹೇಳಿದ್ರು ಇಲ್ಲ ಇನ್ನೇನ್ ಬೋರಿ ನೀರಲ್ಲಿ ನೀರ್ ಬರ್ತೈತೆ ಹೋಗ್ ಮಕಾ ತಕೊಂಬಾ ಅಂತ ಹೇಳಿರೋತ್ಲಾಗಿ ಅಲ್ಲೇ ಬಂದೆ ಕಣ ಇನ್ನೇನು ಹಾ ಹೋಗ್ ಬಿ ಪಿ ಮಾತ್ರ ತಗೊಂಬ ಹೋಗು ಹೊಟ್ಟೆ ತುಂಬಾ ತಿನ್ಕೊಂಬಂದಿನಿಜಾ ಇಲ್ಲೊಂದ್ ಸ್ವಲ್ಪ ತಿನ್ಬಾ ಏನೂ ಆಗಲ್ಲ ಅದೆಷ್ಟ ಇರುತ್ತಂತ ಒಂದ್ ಚೂರ ಚೂರು ಬಂದೆ ನೀನು ಬಾ ಆ ಇಲ್ಲಿ ತಾವ್ ನಡ್ಕೊಂಡ್ ಬರೋ ನಡ್ಕೊಂಡಿ ಎಲ್ಲಾನು ಇನ್ನೇನ್ ಕರ್ಗೋಗಿರುತ್ತೆ ಬಾ ಇಲ್ಲಿ ಹುಡ್ಗಿ ಪಲಾವ್ ಮಾಡಿದಾಳೆ ಬಾಳ ಚೆನ್ನಾಗ್ ಮಾಡಿದ ಅವ್ರೆಕಾಯಿ ಎಲ್ಲ ಹಾಕಿ ಬಹಳ ಚೆನ್ನಾಗ್ ಮಾಡಿದಾಳೆ ಬಾ ಒಂದ್ ಚೂರೆ ತುರ್ತಿನ ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದಾಳೆ ಒಳ್ಳೆ ಓ ಇಲ್ಲ ಕಣೆ ನನ್ನ ಕೈಲಿ ಆಗಲ್ಲ ಮೊದ್ಲೆ ನಿನ್ ಗೊತ್ತು ನನ್ಗೆ ತಿಂಡಿ ಅಂದ್ರೆ ಆಗಲ್ಲ ಅಂತ ಮುದ್ದೆ ಗಿದ್ದೆ ಏನಾದ್ರು ಮಾಡಿ ಸಾಂಬಾರ್ ಏನಾದ್ರು ಮಾಡಿ ಮುದ್ದೆ ಏನಾದ್ರು ಮಾಡಿದ್ರೆ ಬೇಕಾದ್ರೆ ಇನ್ನೊಂದ್ ಅರ್ಧ ಮುದ್ದೆನಾದ್ರು ತಿಂತಿದ್ದೆ ಅಮ್ಮ ನಾನು ಹ ತಿಂಡಿ ಕಣ್ರೆ ನನ್ಗಾಗಲ್ಲ ಸುಮ್ಮರ್ ಬೇಡ ಹೋಗ್ ಮಾತ್ರೆ ತಗೊಂಬ ಹೋಗು ಹೊಟ್ಟೆ ತುಂಬಾ ಪಾಪ ಅವನು ಪಪ್ಪ ಎಂತದ ಮಾಡ್ಕೊಂಡ್ ಬಂದಿದ್ಲು ಅವಾಜ್ಜಿ ಬಹಳ ಚೆನ್ನಾಗಿತ್ತು ಬಂದೆ ಹೋಗಿ ತಗೊಂಬ ಹೋಗಿ ಮಾತ್ರೆ ತಗೊಂಬ ಹೋಗಿ ಮಾತ್ರೆ ನಂಗ್ತೀನಿ ಮಾತ್ರೆ ತಗೊಂಬ ಅಂತ ಹಿಂಸೆ ಕೊಡ್ತಿದ್ಯಪ್ಪ ಇನ್ ಮುಂದೆ ನಾನು ಕಣ್ಣಿಗೆ ಬಿದ್ದ್ ಆಯ್ತು ಅದ್ ಮಾಡು ಇದ್ ಮಾಡು ಅತ್ ತಗೊಂಬ ಇದ್ ತಗಂಬ ಅಂತ ಅರ್ಧ ನನ್ಗೆ ಹೇಳ್ತೀರಿ ಸುಧಾರಕೊಂಡ್ಬಿಡಲ್ಲ ತಡಿ ಅಮ್ಮನೇ ಸರದಮ್ಮ ಸರದಮ್ಮ ನಿಮ್ಮ ಆ ಮಾತ್ರ ಮುಂದೆ ಆ ಶೋಕೇಶಲ್ಲಿ ಇಟ್ಟಿದ್ದೀನಿ ನೋಡು ಹ್ಮ್ ತಗಂಬಾ ತಗಂಬ ಅಲ್ಲ ಕಣೇ ಆ ಸರೋಜ ಮುಂದಿ ಮಂತ್ವ ಏನಾರ ಕೆಲಸ ಆಯ್ತಾ ಇದೀರಾ ಏನಾಯ್ತು ಹಿಂಗ್ ಕೇಳ್ತಿದ್ಯೇನ್ ಅಂತ ಕೆಲ್ಸ ಏನಿಲ್ಲ ಕಣಜ ಮಂತವ ಬಟ್ಟೆ ತೊಳೆಯೋದ್ರಿಂದ ಇನ್ನೇನ ಅಮ್ಮಣಿ ನೆನೆ ನೆನೆ ಎಲ್ಲ ತೊಳೆದು ಎಲ್ಲಾ ರೆಡಿ ಮಾಡ್ಕೊಂಡು ಅಂತ ಕೆಲ್ಸ ಏನ್ ಮಂತ್ವ ಏನಿಲ್ಲಾ ಇವತ್ತು ಹಾ ಯಾಕ ಹಿಂಗ್ ಕೇಳ್ತಿದ್ಯಾ ಪುರ್ಸೋತ್ ಅತ್ಲಾಗಿ ನೀನು ಸರೋಜಮ್ಮ ಹೋಗ್ಬಿಟ್ಟು ಹಬ್ಬದ ಸಾಮಾನೆಲ್ಲ ತಗೊಂಬಂದಿದ್ರೆ ಆಗ್ತಿರಲ್ವೇನೆ ಆ ಕಡಲೆಕಾಯಿ ಅಂತ ಕಬ್ಬು ಆ ಅದೇನ ತರ ಸಾಮಾನು ಮತ್ತೆ ರೇಷನ್ ಐಟಮ್ ಎಲ್ಲ ಖಾಲಿ ಆಗಿದ್ವು ಹೋಗ್ ಅತ್ಲಾ ತಗೊಂಬಂದಿದ್ರೆ ಆಗ್ತಿರ್ದ್ವಾ ನನಗೆ ಪುರ್ಸೋತ್ ಸಿಗಲ್ಲ ಕಣೈ ಇಲ್ಲಿ ಹಸು ಹೋದ್ರೆ ಅತ್ಲಾಗಿ ಕಡೆ ಇಲ್ಲಿ ಹಸ್ಗಳ್ನ ನೋಡ್ಕೋಬೇಕು ಆ ಅರ್ಜೆಂಟ್ ಅಲ್ಲಾನೇ ಸಾಮಾನುಗಳೆಲ್ಲ ಅರ್ಧ ಮರ್ಬಂದ್ಬಿಡ್ತೀನಿ ಸರಿಯಾಗಲ್ಲ ಏನಿಲ್ಲ ಅರ್ಜೆಂಟ್ ಅರ್ಜೆಂಟಾಗಿ ಹೋಗಿ ಅರ್ಜೆಂಟ್ ಅರ್ಜೆಂಟಾಗಿ ಬರ್ತಿರ್ಬೇಕು ಹಿಂಸೆ ಆಗ್ಬಿಡುತ್ತೆ ಹೋಗಿ ತಗೊಂಬರಿ ಹೋಗ್ರಿ ಅತ್ಲಾಗಿ ಪುರ್ಸ ಆಗಿದ್ರೆ ಅತ್ಲಾಗ್ ಏನು ಕೆಲಸ ಇಲ್ಲ ಅಂತ ಹೇಳ್ತಿದಿರ ಹ ಇಲ್ಲಪ್ಪ ಸ್ವಾಮಿ ನನ್ ಕೈಲಂತೂ ಚಿತ್ತೂರ್ಗ್ ಹೋಗಕ್ ಆಗಲ್ಲ ನನ್ಗೆ ಹುಷಾರಿಲ್ಲದಂಗ ಆಗ್ಬಿಡುತ್ತೆ ಆ ಇಲ್ಲಿ ಬಸ್ಸಿಗು ಆಟೋಕ್ ಹೋಗಿ ತಗಂಬ ರಷ್ಟದಿಗೆ ಸಾಕ್ ಸಾಕಾಗ್ಬಿಡತ್ತೆ ಬಡಕಣ್ಣ ಸುಮ್ಮರು ಅವ್ರಗಣಂತ ಬೇಕಾರೆ ಕುಮಾರಣ್ಣಗೆ ಆ ಹೋಗ್ ತಗೊಂಬಂದ್ರೆ ಆಗುತ್ತೆ ಸುಮ್ಮಿರು ನನ್ ಕೈಲಂತೂ ಆಗಲ್ಲ ಈ ಇವಾಜ್ಜಿ ಹೆಂಗ್ ಮಾತಾಡ್ತಾಳಂತ ಅಲ್ಲ ಕಣೆ ಪುರ್ಸೊತ್ ತಗಿದೀ ಆ ಹುಡ್ಗಿ ಕರ್ಕೊಂಡೋಗಿ ಏನ್ ಬೇಕೋ ತಗೊಂಬ ಹೋಗಿ ಆ ನಾನ್ ಬೇರೆ ನನಗೆ ಪುರ್ಸೋತ್ ಸಿಗಲ್ಲ ಕಣೈ ಆ ಇಲ್ಲಿ ಹಸ್ಗಳನ್ನ ಬೇರೆ ನೋಡ್ಕೋಬೇಕು ಹಾಲ್ ಕರಿಬೇಕು ಹಾಲ್ ಹಾಕ್ ಬರ್ಬೇಕು ಅರ್ಜೆಂಟ್ ಅರ್ಜೆಂಟ್ ಆಗಿಬಿಡುತ್ತೆ ನನಗೂ ದಿಗ್ಲಾಗ್ತಿರುತ್ತೆ ಇಲ್ಲಿ ನೋಡ್ಕೋಕ್ಕಾಗಲ್ಲ ಏನಿಲ್ಲ ನೀವು ಹಸ್ಗಳ್ಗು ನೋಡ್ಕೊಳಲ್ಲ ಏನಿಲ್ಲ ನಾವಾಗಿ ಬಿಟ್ಟು ಹೋಗೋಕು ನನಗೆ ಮನ್ಸು ಬರಲ್ಲ ಅದಕ್ಕೆ ಕೇಳ್ತಿರೋದು ಆ ಹುಡ್ಗ ಕುಮಾರಣ್ಣ ನೋಡಿದ್ರೆ ಅವ್ನಗೂ ಪುರ್ಸತ್ ಸಿಗಲ್ಲ ಹೋಗಿ ಅವನು ಟ್ಯಾಕ್ಟ್ರಿ ಬಾಡಿಗೆ ಅಂತ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ತಿರ್ತಾನೆ ಪಾಪ ಅವ್ನಗೂ ಕೆಲಸ ಇರುತ್ತೆ ಸುಮ್ಮನೆ ಹೋಗಿ ತಗೊಂಡ್ರಿ ಹೋಗ್ರಿ ಸರೋಜಮ್ಮಗೆ ಹೇಳಿ ಆಹಾ ಹ ಹಾ ಹುಡ್ಗಿ ತಗೊಂಡ್ಬರ್ತಾಳೆ ನೀನ್ ಯಾಕೆ ತಲೆ ಕೆರ್ಕೊಳ್ತೀಯ ಜೊತೆಲಿ ಹೋಗೋ ಅಷ್ಟೇ ಆ ಹುಡ್ಗಿ ಜೊತೆ ನೋಡೋಣ ತಡೆಯಾ ಆ ಹುಡುಗಿಗೊಂದು ಮಾತ ಕೇಳ್ತೀನಿ ಪುರುಸೋತ್ ಆಗಿದ್ರೆ ಅಟ್ಲಾಗಿ ಹೋಗಿ ಅಟ್ಲಾಗಿ ತಗೊಂಬರ್ತೀವಿ ಬಿಡು ಇನ್ನೇನ್ ಮಾಡಕ್ ಆಗುತ್ತೆ ಅಟ್ಲಾಗಿ ಇನ್ನೇನ್ ಮಾಡೋಣ ತಿರ್ಗಾ ನಾಳೆ ಅಂತ ಹೋದ್ರೆ ನಾಳೆ ಎಲ್ಲಾ ರಶ್ ಇರುತ್ತೆ ಎಲ್ಲಾರದು ಹಬ್ಬದ ಸಾಮಾನು ಹಬ್ಬದ ಸಂತೆ ಮಾಡವರೇ ಬರ್ತಿರ್ತಾರೆ ನೋಡು ಎಲ್ಲಾ ಕಡೆನೂ ರಶ್ ಇರುತ್ತೆ ಇವತ್ತೇ ಹೋಗ್ ತಗೊಂಬರ್ತೀವಿ ಬರ್ತೇವ ನಾನು ನೋಡ್ತೀನಿ ಸರೋಜಮ್ಮ ಕೇಳ್ತೀನಿ ಸರೋದಮ್ಮ ಸರೋದಮ್ಮ ಏನಾಯ್ತು ಹ ಏನ್ ಬೇಕಿತ್ತತೆ ಏನಿಲ್ಲ ಕಣಮ್ಮ ಅದೇ ನಿಮ್ಮ ಮಾಮ ಏನೋ ಪುರ್ಸತ್ ಸಿಗಲ್ಲ ಕಣೆ ನನಗೆ ಹೋಗ್ಬಿಟ್ಟು ನೀನು ಸರೋಜಮ್ಮ ಹೋಗ್ಬಿಟ್ಟು ಆ ಹಬ್ಬದ ಸಾಮಾನ ತಗೊಂಬರಿ ಅಂತ ಹೇಳ್ತಿದಾರೆ ಹೋಗಿ ತಗೊಂಬರೇನ ಅತ್ಲಾಗಿ ನೀನ್ ಪುರ್ಸೋತ್ ತಗಿದ್ರಿ ಅತ್ಲಾಗಿ ಆ ಹುಡ್ಗಾನು ಆ ಕೆಲ್ಸ ಈ ಕೆಲಸ ಅಂತ ಬೇರೆ ಹೋಗ್ತಿದ್ದಾನೆ ನಾವೇ ಹೋಗಿ ತಗೊಂಬಂದಿದ್ರೆ ಆಗ್ತಿರಲ್ವಾ ನಿಮ್ಮ ಮಾಮ ನಾನ್ ಆ ಸ್ಕೂಲ್ನಲ್ಲ ನೋಡ್ಕೋಬೇಕು ಆ ಸಿಗಲ್ಲ ಹೋಗಿ ಅತ್ಲಾಗಿ ಇಬ್ಬರಳು ಹೋಗ್ಬಿಟ್ಟು ಮಂತ್ ಬಿದ್ದಿರಲ್ಲ ತಗೊಂಬರ್ರಿ ಅಂತ ಹೇಳ್ತಿದಾರೆ ಹೋಗಿ ನೇನಮ್ಮ ಸಂತೆ ಮಾಡ್ಕೊಂಡ್ ಬರೋದ ಅಥ್ಲ ಹಬ್ಬದ ಸಂತೆನಾ ಹೋಗ್ಬರಂತಲ್ರಿ ಇನ್ನೇನು ನಾನು ಪುರ್ಸೊತ್ತಾಗಿ ಇದ್ದೀನಿ ಬಟ್ಟೆ ಎಲ್ಲಾ ನೆನೆ ನೆನೆ ಎಲ್ಲಾ ತೊಳ್ಕೊಂಡೆಲ್ಲಾ ರೆಡಿ ಮನೆ ಮನೆಯೆಲ್ಲಾ ಕ್ಲೀನ್ ಕೆಲಸ ಏನಿಲ್ಲ ಪುರ್ಸೊತ್ತಾಗಿ ಇದ್ದೀನಿ ಹೋಗ್ ತಗೊಂಡ್ಬರಂತರೀ ಸರಿ ಕಣಮ್ಮ ಆಯ್ತು ಹಂಗಾರೆ ಅದು ರೇಷನ್ ಸಾಮಾನ್ಸ್ ಗಳೆಲ್ಲ ಏನೇನ್ ಖಾಲಿ ಆಗಿದಾವೆ ಒಂದ್ಸಲಿ ನೋಡ್ಕಣಮ್ಮ ಟೀ ಸೊಪ್ಪು ಬೆಲ್ಲ ಅಂತ ಇನ್ನೇನಾರ ಏನಾರು ಮಾಡ್ತೀಯೇನು ಏನ್ ಮಾಡ್ತೀಯ ಹಬ್ಬಕ್ಕೆ ಏನ್ ಪೊಂಗಲ್ ಮಾಡ್ತೀಯೋ ಇಲ್ಲ ಒಬ್ಬಿಟ್ಟ ಏನಾರು ಮಾಡ್ತೀಯೋ ಏನ್ ಮಾಡ್ತೀಯೋ ಏನೇನ್ ಬೇಕು ಮೈದಾ ಅಂತೆ ಹಾ ಏನೇನ್ ಬೇಕು ಎಲ್ಲ ತಗೊಳಮ್ಮ ಅಂಗೆ ಆ ಬೆಲ್ಲ ಏನಾರ ಬೇಕಿತ್ತ ಏನೇನ್ ಬೇಕು ಎಲ್ಲಾನುನು ಒಂದ್ ಇದ್ರಲ್ಲಿ ಲಿಸ್ಟ್ ಲೀಸ್ಟ್ ಮಾಡ್ಕೊಂಡ್ ಬಿಡು ಹಾ ದಿನಸಿ ಸಾಮಾನುಗಳು ಏನೇನ್ ಖಾಲಿ ಆಗಿದಾವೆ ಹಂಗೆ ಸಂತೆ ಮಾಡ್ಕೊಂಡ್ ಹೊತ್ತಾಗಿ ಕಬ್ಬಂತೆ ಕಡಲೆಕಾಯಿ ಕಡಲೆ ಗಿಡ ಅವೆಲ್ಲ ಅವೆಲ್ಲಾ ತಗೊಂಡ್ಬರಂತೆ ಸರಿನಾ ಸರಿ ಕಣತಿ ಆಯ್ತಲ್ರಿ ಅಲ್ರಿ ತಗೊಂಡ್ಬರ ಜಿನ್ಸಿ ಸಾಮಾನೇನು ಅಷ್ಟೇನ್ ಖಾಲಿ ಆಗಿಲ್ಲ ಕಣತೆ ಇನ್ನೇನ್ ಸಾಕ್ರೆ ಇವೆಲ್ಲ ಇದಾವೆ ಸೊಪ್ಪಾಗ್ಲಿ ಸಕ್ಕರೆ ಆಗ್ಲಿ ಆ ಧಾನ್ಯಗಳಾಗ್ಲಿ ಕಾಳುಗಳಾಗ್ಲಿ ಎಲ್ಲ ಇದಾವೆ ಏನಂದ್ರೆ ಅತೆ ಹಬ್ಬಕ್ಕೆ ಪೊಂಗಲ್ ಮಾಡೋದ್ ಒಬ್ಬಿಟ್ ಕಣತೈ ನಾನು ಮಾಡ್ ಒಬ್ಬ ದಿಸ ಆಯ್ತ್ ಕಣತ್ತೆ ಕಾಯಿ ಒಬ್ಬಿಟ್ ಮಾಡನ್ ಕಣತೆ ಅದಕ್ಕಿನ್ನೇನು ಸ್ವಲ್ಪ ಮೈದಾ ಅಂತೆ ಎಣ್ಣೆ ಅಂತೆ ಅದೇ ಬಿಟ್ರೆ ಇನ್ನೇನತ್ತೆ ಏಲಕ್ಕಿ ಬೇಕಿತ್ತು ಬೆಲ್ಲ ಬೇಕಿತ್ತು ಇವೆಲ್ಲ ತಗೊಂಡ್ಬರನ್ ಕಣತೆ ಇಷ್ಟ ತಗೊಂಡ್ಬಂದ್ರೆ ದಿನಸಿ ಸಾಮಾನೆಲ್ಲ ಕರೆಕ್ಟ್ ಆಗುತ್ತೆ ಇನ್ನೇನು ಅಪ್ಲಗಿಂದ ಬರ್ಬೇಕಾದ್ರೆ ಅತ್ತೆ ಕಡಲೆ ಗಿಡ ಕಡಲೆಕಾಯಿ ಗೆಣಸು ಇವೆಲ್ಲಾ ತಗೊಂಡ್ಬರತ್ತೆ ನನಗೆ ಈ ಕಡಲೆ ಗಿಡ ಆ ಕಡಲೆಕಾಯಿ ಗೆಣಸು ಅಂದ್ರೆ ಬಾಳ ಇಷ್ಟ ಕಾಣತ್ತೆ ಅದ್ರಲ್ಲೂ ನಾನು ಈ ಗೆಣಸು ಕಡಲೆ ಇದು ಏನು ಕಡ್ಡೆ ಬೀಜ ಬರುತ್ತಲ್ಲತ್ತೆ ಕಜ್ಜಾಯಿ ಇವೆಲ್ಲ ಬೇಯಿಸ್ಕೊಂಡು ತಿನ್ನೋದಂದ್ರೆ ಸಕತ್ ಇಷ್ಟ ಕಾಣತ್ತೆ ನಾನು ಚಿಕ್ಕವಳಿದಾಗ ಈ ಸಂಕ್ರಾಂತಿ ಹಬ್ಬ ಬಂತಂದ್ರೆ ನಂಗಂತನು ಸಕತ್ ಇಷ್ಟ ಆಗ್ತೇತ್ ಕಣತ್ ಇವಂತೂ ಬೇಯಿಸ್ಕೊಂಡು ತಿನ್ನೋದು ಗೆಣಸು ಇವೆಲ್ಲಾ ತಿನ್ನೋದಕ್ಕೆ ಯಾ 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 ಚಿಕ್ಕ ಮಕ್ಳ ಆಡಂಗ್ ಹ್ಮ್ ಸರಿ ಕಣ ಆಯ್ತು ಹೇಳು ತಿನ್ನುವಂತೆ ಮಾಡ್ಕೊಂಡಿದ್ದೀನಿ ತಗೊಂಡ್ ಬರ್ತೀವಿ ಮಾಡ್ಕೊಂಡ್ ತಿಂದ್ರೆ ಆಗುತ್ತೆ ಚಿಕ್ಕ ಹುಡುಗ ಆಡಂಗ್ ಆರ್ತಿ ಅಲ್ಲವಾ ತಾಯಿ ನೀನು ಹೋಗು ಒಂದ್ ಕೆಲ್ಸ ಮಾಡು ಮಕ್ಕ ತಕೊಂಡು ದಿನ ತಿಂಡಿ ತಿನ್ಕೊಂಡ್ ರೆಡಿ ಆಗುವಾಗ ಹೋಗ್ ಬಂದ್ಬಿಡ ಮಾತಾಡ್ರಿ ಸರಿ ಗಣತ್ ಆಯ್ತು ನಾನು ಮಠ ತಕ್ಕೊಂಡ ತಿಂಡಿ ತಿನ್ಕೊಂಡು ಎಲ್ಲಾ ರೆಡಿ ಆಗ್ತೀನಿ ನೀವು ರೆಡಿ ಆಗ್ರಿ ಬೇಗ ಅತ್ತೆ ಒಂದ್ ಕೆಲ್ಸ ಮಾಡ್ರಿ ನೇತ್ರಕ್ಕ ಏನಾರು ಅಂತ ಕೇಳ್ರಿ ಅತೈ ಪಾಪ ಅಲ್ಲೂ ಹೋದಾದ್ಮೇಲೆ ಅವಕ್ಕ ನಾನು ಬರ್ತಿದ್ದೆ ನನ್ಗೂ ಕರೀಲಿಲ್ಲ ಅಂತ ಕೋಪ ನಮ್ಮ ಮೇಲೆ ಬೇಜಾರ್ ಮಾಡ್ಕೊಳುತ್ತೆ ಒಂದ್ ಮಾತು ಅವ್ರು ಬರ್ಲಿ ಬಿಡ್ಲಿ ಒಂದ್ ಮಾತು ಹೇಳದ್ ಒಂದ್ ಮಾತು ಕೇಳ್ರಿ ಅತಿ ಯಾಕೆ ಬೇಕು ಅವಕ್ಕ ಮತ್ತೆ ಇಲ್ಲ ಅಂದ್ರೆ ಬೇಜಾರ್ ಮಾಡ್ಕೊಂತಾರ ನೋಡ್ರಿ ಹೌದಲ್ವನೇ ಅಮ್ಮಣಿ ಆ ಹುಡ್ಗಿನ ಬಂದ್ರು ಬರ್ಬೋದ್ ಹೇಳಕ್ ಆಗಲ್ಲ ಅವ್ಳುನು ಇನ್ನೇನ್ ಹಬ್ಬಕ್ ಸಂತೆ ಹೋಗ್ಬೇಕಲ್ಲಾ ಹಾ ನೋಡೋಣ ತಡಿಯಮ್ಮ ಮಾತು ಕೇಳ್ತೀನಿ ಬಂದ್ರೆ ಅತ್ಲಾಗಿ ಜೊತೆಗೇನೆ ಕರ್ಕೊಂಡು ಹೋಗೋಣ ಇಲ್ಲಾಂದ್ರೆ ಹುಡುಗಿ ಸುಮ್ನೆ ರೇಗಾಡ್ತಾಳೆ ನನಗೂ ಕರೀಲಿಲ್ವಲ್ಲ ಜೀ ನಾನು ಬರ್ತಿದ್ದೇ ಅಂತ ಬೇಜಾರ್ ಹೋಗಿ ಒಂದ್ ಮಾತು ಕೇಳ್ಕೊಂಡ್ ಬರ್ತೀನಿ ತಡಿಯಮ್ಮ ನೀವ್ ತಿಂಡಿ ಬೇರೆ ತಿಂಡಿಲ್ಲ ತಿಂಡಿ ಹಾಕೊಂಡ್ ಬರೀನ ನಿಮ್ಗೆ ತಕ್ಕ ಸರೋಜಮ್ಮ ನಾನ್ ತೋಡದ ಹತ್ರಾನೇ ತಿಂಡಿ ತಿನ್ಕೊಂಡ್ ಬಂದೆ ಇನ್ನೇನು ನನ್ಗೆ ತಿಂಡಿ ಗಿಂಡಿ ಏನು ಬೇಡ ಸದ್ಯ ನನಗೆ ಇವಾಗ ಬಿ ಪಿ ಮಾತ್ರ ಅಲ್ಲ ಶೋಕೇಶ್ ಅಲ್ಲೋ ಎಲ್ಲೋ ಇಟ್ಟಿದ್ದೀನಿ ಅದೆಲ್ಲಟ್ಟಿದ್ದೀನ ಮರ್ತೋಗ್ಬಿಟ್ಟಿದೀನಿ ಹೋಗಿ ತಗೊಂಡ್ಬಾರಮ್ಮ ಬಿ ಪಿ ಮಾತ್ರ ಒಂದು ಕೊಟ್ಬಿಟ್ಟು ನೀನು ಮಕ ತಕ್ಕೊಂಡು ತಿಂದು ತಿನ್ಕೊಂಡು ಹೋಗ್ರಿ ನೀವು ಟೌನಿಗೆ ಹೋಗ್ರಿ ಬಿರ್ನೇ ಲೇಟ್ ಆಗ್ಬಿಡುತ್ತಿಲ್ಲಾಂದ್ರೆ ಮತ್ತೆ ಸುಮ್ಮನೆ ಬಿಸ್ಲತ್ತಾದ್ಮೇಲೆ ಹೋಗಿ ಸುಮ್ಮನೆ ಅಯ್ಯ ಅನ್ಕೊಂಡು ಬರೋದು ಬೇಡ ಹೋಗಿ ಬಿರ್ನೆ ಹೋಗಿ ಅದೇನೇನು ಸಾಮಾನು ತಗೊಂಬಂದ್ಬಿಡ್ರಿ ಇಲ್ಲಾಂದ್ರೆ ರಶ್ ಆಗಿಬಿಡುತ್ತೆ ನೋಡ್ರಿ ಸರಿ ಏನು ಕಣ್ಮ್ತಾಳ್ರಿ ತಗೊಂಡ್ಬಂದ್ಕೊಡ್ತೀನಿ ಹೋದ್ಲು ಏನ ನೇತ್ರಮ್ಮ ಮನಿ ನೇತ್ರಮ್ಮ ಎಲ್ಲ ಬಾರಮ್ಮಣಿ ಹೊರಕೆ ಎಷ್ಟ್ ಸಲ ಕೂಕಬೇಕು ನಿನಗೆ ಬಾರಮ್ಮ ಹೊರಕೆ ಯಾಕೆ ಅವರಜಿ ಹಿಂಗ್ ಕೂಕಂತಿದ್ದೆ ಯಾಕ ಏನಾಯ್ತು ಆಹಾ ಇಷ್ಟ ಅರ್ಜೆಂಟ್ ಆಗಿ ಬಂದು ಕೂಕಂತಿದ್ದೀಯಾ ಯಾಕೆ ಒಳಿಕ್ ಬರಕ ಆಗಲ್ವಾ ಆಚೆ ಕಡೆ ನಿನ್ಕಂಡ್ ಕೂಕಂತಿರ್ತೀಯಾ ಬಾ ಒಳಿಕ್ ಹೋಗೋಣ ಅದೇನು ಅಕ್ಕನೇ ಅಮ್ಮಣಿ ನನಗೆ ಇವಾಗ ಕೂತ್ಕೋಣ ಅಷ್ಟು ಪುರ್ಸತ್ತಿಲ್ಲ ನಾನು ಸರೋದಮ್ಮ ತಿಪ್ಟೂರಿಗೆ ಹೋಗ್ತಿದೀವಿ ಹಬ್ಬದ ಸಂತೆಗೆ ಎಲ್ಲಾ ಎಲ್ಲ ಸಾಮಾನೆಲ್ಲ ತಗೊಂಬರಕ್ಕೆ ಅದೆಂತೆಂತ ದಿನ್ಸಿ ಸಾಮಾನಂತೆ ಹಂಗೆ ಆ ಕಬ್ಬು ಇವೆಲ್ಲ ಕಡ್ಲೆಕಾಯಿ ಅಂತ ಕಡ್ಲೆ ಗಿಡ ಜೆಂಟ್ಸು ಇವೆಲ್ಲ ಹೋಗಿ ಅದ್ರಾಗೆ ಸಂತೆಯಿಂದ ತಗೊಂಡ್ಬರೋದಂತ ಹೋಗ್ತಿದೀವಿ ಕಣಮ್ಮ ನಾಳೆ ರಶ್ ಆಗ್ಬಿಡುತ್ತೆ ಅದಕ್ಕೆ ಇವತ್ತೇ ಹೋಗ್ಬಿಟ್ಟು ತಗೊಂಡಂತ ಹೋಗ್ತಿದೀವಿ ನಿನಗ್ ಬೇರೆ ಕರೀಲಿಲ್ಲ ಅಂದ್ರೆ ನೀನು ಬೇಜಾರ ಮಾಡ್ಕೊಳ್ತೀಯ ಏನೋ ನಿಮ್ಮ ಅಪ್ಪ ಏನಾರು ಹೋಗ್ತಾನ ಇಲ್ಲ ಪುರುಸೊತ್ತಾಗಿದ್ರೆ ಬಾ ನಮ್ ಜೊತೆ ಹೋಗ್ ತಗೊಂಡ್ ಬಿಡೋಣ ಅದಕ್ಕೆ ಬಂದೆ ಕಣಮ್ಮ ಹೋಗ್ತಿದೀವಿ ಬರ್ತೇನು ರೆಡಿ ಆಗೋಗಿನೆ ಹೋಗ್ ಬಂದ್ಬಿಡೋಣ ಅಯ್ಯ ನಾನು ಬರ್ತೀನಿ ಕಣ್ ಸುಂದಿರಾಜಿ ಅದೇ ಆಕಿಂಗ್ ಅರ್ಜೆಂಟ್ ಮಾಡ್ತೀಯ ಅಯ್ಯೋ ಏನ್ ತಿಪ್ಟೂರ್ ಇಲ್ಲಿನ ಲಂಡನ್ ಅಲ್ಲಿ ಇರೋದಂಗ ಮಾಡತಿಯಮ್ಮ ನೀನಂತೂ ಹಾ ಒಂದ್ ಐದ್ ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ ಹಿಂಗ ಹಿಂಗ್ ಹಿಂಗ ಒಂದ್ ಆಟೋ ಹತ್ತಿರ ರಪ್ಪ ನೋಡ್ರಿ ರಪ್ಪನ್ ಬರ್ಬೋದೇನ್ ಸಾಮಾನ್ ತಗೊಂಡ್ಬಿಟ್ಟು ಏನ್ ಅರ್ಜೆಂಟ್ ಅಂದ್ರೆ ಅರ್ಜೆಂಟ್ ಮಾಡ್ತೀಯಮ್ಮ ದೋಸೆ ಬಾ ದೋಸೆ ತಿನ್ಕೊಂಡ್ ಹೋಗುವಂತೆ ನಾನು ಅಷ್ಟಲ್ಲಿ ಮಟ ತಕೊಂಡೆಲ್ಲಾ ರೆಡಿ ಆಗ್ತೀನಿ ಸಾಮಾನೆಲ್ಲಾ ತಗೊಂಡ್ಬಾರದಂತೆ ಬೇಡ ಕಣೆ ಅಮ್ಮಣಿ ಇವಾಗಿ ಬೇಡ ಇವಾಗಿ ತಿಂಡಿ ತಿನ್ಕೊಂಡ್ ಬಂದೆ ನಾನು ಆ ಅಮ್ಮಣ್ಣಿನ ಮುಡ್ಗಿ ಸರೋಜಮ್ಮ ಅವರೇ ಕಾಯಿ ಎಲ್ಲ ಹಾಕಿ ತರಕಾರಿ ಎಲ್ಲಾ ಹಾಕ್ಬಿಟ್ಟು ಪಲಾವ್ ಮಾಡಿದ್ಲು ಬಾಳ ಚೆನ್ನಾಗಿತ್ತು ಹ ನಾನು ಒಂದ್ ಸ್ವಲ್ಪ ಜಾಸ್ತಿ ತಿನ್ಬಿಟ್ಟೆ ಜಾಕ್ಸಿ ಹಟ್ಟೆಲ್ಲಾ ಹಂಗೆ ಇಟ್ಕೊಂಡಂಗ ಆಗ್ಬಿಟ್ಟೆ ಜಾಸ್ತಿ ತಿನ್ಬಿಟ್ಟು ಏನು ಬಡ ಆ ಕಡೆಯಿಂದ ಬಂದಾದ್ಮೇಲೆ ಬೇಕಾದ್ರೆ ಏನಾರು ಮಾಡ್ಕೊಡು ತಿಂತೀನಿ ಇವಾಗ ಬಿಸಿಲಾಗ್ಬಿಡುತ್ತೆ ಹೋಗ್ಬಿಟ್ಟಿ ಸಾಮಾನು ತಗೊಂಡ್ಬಂದ್ಬಿಡಣ ಬಿನ್ನೆ ರೆಡಿ ಆಗಿರು ನಾನು ಆ ಸರದ ಕರ್ಕೊಂಡು ಬಿನ್ನೆ ಬರ್ತೀನಿ ನೀನು ಮಕ ತಕೊಂಡೆಲ್ಲಾ ರೆಡಿ ಆಗಿರ್ಬೇಕು ನೋಡು ತಡ ಮಾಡ್ಬೇಡ ಮತ್ತೆ ಸರಿ ಕಣಜಿ ಆಯ್ತು ಹೋಗು ಇನ್ನೇನ್ ಕೆಲ್ಸ ಏನಿಲ್ಲ ಇನ್ನೇನ್ ದೋಸೆ ಎಲ್ಲ ಇನ್ನೊಂದು ಎರಡ್ ಬಿಡ್ಬೇಕಷ್ಟೇ ದೋಸೆ ಎಲ್ಲಾ ಮಾಡಾದ್ಮೇಲೆ ನೀನು ಮಕ ತಕೊಂಡು ನಾನು ತಿಂಡಿ ತಿನ್ಕೊಂಡೆಲ್ಲಾ ರೆಡಿ ಆಗ್ತೀನಿ ನೀನು ಸರಜಮ್ಮ ಕರ್ಕಂಬಾ ಇಲ್ಲ ಸರಿ ಕಣಮ್ಮ ನೋಡಿ ಹೋಗ್ಬೇಡನಾಡ್ತಿದಿನಿ ತಡ ಮಾಡ್ಬೇಡ ನೀನು ಮಗ ತೊಳಗಿಲ್ಲ ನಾನು ತಿಂಡಿ ತಿಂದಿಲ್ಲ ತಲೆ ಬಾಚಿಲ್ಲಾ ನೀನು ಮಾಡಿರ ನೋಡಿ ಬಿಟ್ಟು ಹೋಗ್ಬಿಡ್ತೀನಿ ರೆಡಿ ಆಗಿರ್ಬೇಕು ನೋಡು ಅಜ್ಜಿ ಆಡೋದು ಸುಮ್ನೆ ಆ ಮಗ ತಕೊಂಡ್ ರೆಡಿ ಆಗಿರ್ತೀನಿ ನೋಡ್ ತಿಂಡಿ ತಿನ್ಕಂಡು ಅದ ಯಾಕೆ ಹಿಂಗ್ತಿದ್ಯಾ ನೀನೇನ್ ತಗೋಬೇಕಿ ದಿನಸಿ ಸಾಮಾನು ತಗೋಬೇಕ ಆ ಏನು ಹಬ್ಬಕ್ ಬೇಕಾಗಿರ ಕಬ್ಬು ಅವು ಇವು ಬರ್ತೀಯಾ ಇಲ್ಲ ಕಣ ಗೌರಜಿ ನಾನು ದಿನಸಿ ಸಾಮಾನೆಲ್ಲಾ ತಗೊಂಡ್ಬರ್ಬೇಕು ಆ ವಾಸಲ್ಲಿ ನಮ್ಮ ಅಪ್ಪನ್ ಕಳಿಸಿದ್ದೀನಿ ಅರ್ಧ ತಗೊಂಡ್ಬಂದು ಅರ್ಧ ಮರ್ತೆ ಬಂದ್ಬಿಟ್ಟೈತೆ ಅದಕ್ಕೆ ನಮ್ಮ ಅಪ್ಪನ್ ಕಳ್ಸದ ಬೇಡ ಅಂತ ಒಂದ್ ಸ್ವಲ್ಪ ಹಿಂಸೆ ಆದ್ರೂ ಪರವಾಗಿಲ್ಲ ನಾನೇ ಬಂದ್ಲಾಗಿ ಸಾಮಾನೆಲ್ಲಾ ತಗೊಂಡ್ಬರದಂತ ಬರ್ತಿದ್ದೀನಿ ಕಣ್ ಗೌರಾಜಿ ಆ ಅವಲಕ್ಕಿ ಅವೆಲ್ಲ ಖಾಲಿ ಆಗ್ಬಿಟ್ಟಿದಾವೆ ಮನೇಲಿ ಅವಲಕ್ಕಿ ಅಂತ ಇಡ್ಲಿ ರವೆ ಖಾಲಿ ಆಗೈತೆ ಹ ಅಂದ್ರೆ ಈ ಕಡ್ಲೆ ಕಾಳ ಆಗ್ಲಿ ಕಡ್ಲೆ ಆಗ್ಲಿ ಇವೆಲ್ಲ ಒಂದ್ ಕಡೆಯಿಂದ ಖಾಲಿ ಆಗ್ಬಿಟ್ಟಿದಾವ್ ಕಣಜಿ ಅದಕ್ಕಾಗಿ ನಾನೇ ಬಂದು ತಗೊಂಡ್ಬರಂತ ಬಂದು ಎಲ್ಲಾ ತಗೊಂಡು ದಿನಸಿ ಸಾಮಾನೆಲ್ಲ ತಗೊಂಡು ಆಮೇಲೆ ಸಂತೆ ಮಾಡ್ಕೊಂಡು ಏನು ಕಬ್ಬು ಮಿಠಾಯಿ ಮಿಠಾಯಿ ಅವೆಲ್ಲ ತಗೊಂಡ್ಬರಂತೆ ನಮ್ಮ ಹುಡುಗಿಗೆ ಬಲು ಇಷ್ಟ ಅವೆಲ್ಲ ಅದಕ್ಕೆ ಅದು ಏನು ತಿರ್ಗ ಅದು ಗೆಣಸು ಅಂತೆ ಕಡ್ಲೆಕಾಯಿ ಇವೆಲ್ಲ ತಗೊಂಡ್ಬರಂತ ನಮ್ಮ ಅಜ್ಜಿ ಅಮ್ಮ ನಿಮ್ಮ ಎಲ್ಲಾರು ಕಿಪ್ತೂರಿಗೆ ಹೋಗ್ತಿ ಕಣ ಹ್ಮ್ நிடி நடி நான் எல்லா அஜே எல்லாம் எல்லாரும் அஜே அஜி நான் நம் கண்ட்ரீம் ஜொத்தி உருவா இவ் கண்திங்கிப்ரன் அந்த அல்லா எல்லாத்த பாப்பா நீஷ்டர் மந்த வீரியா ஏனில் எத்த ಏ ಹೋಗ್ಲಿ ಇವಾಗ ಬರ್ತೀನಿ ಎಲ್ಲಾರೀ ಎಲ್ ಹೋಗ್ತಿರ ನೀವು ಯಾವ ಕಡೆ ಓದಲಿ ನೀವ್ ರೋಡ್ ಬಿಟ್ಟು ಈ ಕಡೆ ಬರೋಲ್ಲ ಮೊದಲು ಆ ರೋಡ್ ಮಧ್ಯದಲ್ಲಿ ಬೇರೆ ನಿನ್ ಕಡೆ ಮಾತಾಡ್ತಾರ ಇವ್ರು ಜೀ ಅಜಿ ಎಲ್ ಹೋಗ್ತಿದ್ರಜಿ ನಾನು ಬರ್ತೀನಿ ನಮಗೂ ಕರ್ಕೊಂಡ್ ಹೋಗ್ರಜಿ ನೋಡಲಿ ಪಾಪ ನಾವ್ ಎಲ್ಲಾರ ಓದಲಿ ನೀನ್ ಓದ್ಬಿಟ್ಟು ಮಂತ್ ಹೋಗ್ಬಿಟ್ಟು ಅದ್ ಓದ್ಕೊಂಡು ಬಿದ್ದರೆ ಬೇಕಾರೆ ಮಕಾ ತಕ್ಕೊಂಡು ಬಟ್ಟೆ ಹಾಕಿಸ್ಕೊಂಡು ಕರ್ಕೊಂಡು ಹೋಗ್ಬೋದಿತ್ತು ಎಲ್ಲಾ ಹೋಗಿದ್ಯಾ ನಿನ್ ಮಕ್ಕ ನೋಡ ಆಗಿರೋದು ಹಾ ಈ ಅವಸ್ಥೆಯಲ್ಲಿ ನಿನ್ಗೆ ತಿ ಕರ್ಕೊಂಡು ಹೋಗಕ್ ಆಗುತ್ತೇನಾ ಏನು ಬೇಡ ಹೋಗು ನಾವು ತಿಪ್ಪುಡಿಗೆ ಹೋಗ್ತಿದ್ದು ಕಂಡ್ಲಾ ಪಪ್ಪವು ನಾಡ್ದು ಸಂಕ್ರಾಂತಿ ಹಬ್ಬ ಇಲ್ಲ ಎಲ್ಲಾ ತಗೊಂಡ್ ತಗೊಂಡ್ಬರ್ಕ್ ಹೋಗ್ತಿದೀವಿ ನಿನ್ಗೆ ಕಬ್ಬು ಮಿಠಾಯಿ ಆ ಕಡ್ಲೆ ಗಿಡ ಕಡ್ಲೆಕಾಯಿ ಗೆಣಸು ತರ್ತೀವಿ ಕಂಡ್ಲಾ ಪಪ್ಪಾವು ನಿನ್ ಏನೇನ್ ಬೇಕು ಎಲ್ಲಾದ ತರ್ತೀನಿ ಹೋಗು ನೀನ ತಲೆ ಕೆಡ್ಸ್ಕೊಬೇಡ ಹಾ ಇನ್ನು ಜಾಸ್ತಿ ಬೇಕ್ರಿಲೆಲ್ಲಾ ತಗೊಂಡ್ಬರ್ತೀನ ಪಸನ್ ಅಂತೆ ಮೊಟ್ಟೆ ಪಪ್ಸ್ ಅಂತೆ ನೀನ್ ನಾನು ಎಲ್ಲಾದ್ರು ಕೊಡ್ತೀನಿ ಇವಾಗ ಹೋಗಿ ನಿಮ್ ಅಂತವ ಎಲ್ಲೂ ಹೋಗ್ಬಾರ್ದು ಆಟೋಡಕ್ಕೆ ನಿಮ್ ತಾತನಂತ ಹೋಗ್ಬಿಟ್ಟು ಒನ್ಗಳಿಗೆ ಓದ್ಕಣದ ಬರ್ಕಣದ ಇಲ್ಲ ಮಲಿಕ ಹೋಗು ನೆರಳಲ್ಲಿ ಬಿಸ್ಲೆಲ್ಲಾ ಆಟೋಡಕ್ ಹೋಗ್ಬಾರ್ದು ಜಾಣ ಮರಿತಾನೆ ನೀನು ಹ್ಮ್ ಹ್ಮ್ಜಿ ಆಯ್ತು ಅಜಿ ಅಜಿ ಮತ್ತೆ ಮಿಠಾಯಿ ಬರುತ್ ಕಣಜಿ ಕಲರ್ ಕಲರ್ ಮಿಠಾಯಿ ಹ್ಮ್ ಬಾತ್ಕೋಳಿ ಅಂತೆ ಕಲರ್ ಅಲ್ಲೆಲ್ಲ ಬರ್ತಾವ್ ಕಣಜಿ

ಓ ಗಣತೆ ಸಾಕು ಅಂತ ಕೆಜಿ ಎಲ್ಲಾ ಕಡಲೆಕಾಯಿ ಅದು ಇದು ಎಲ್ಲಾ ಬೇರೆ ತಕೊಂಡು ಹೋಗ್ತಿರ್ತಿವಿ ಎಳುಬಿರಲ್ಲ ಇರುತ್ತೆ ನೋಡ್ರಿ ಜಾಸ್ತಿ ತಿನ್ನಲ್ಲ ಹಾ ಸಾಕು ಅಂತ ಕೆಜಿ ನನಗೂ 1 ಕೆಜಿ ಸಾಕಣ್ಣಾಜಿ ನಿಮ್ಮ ಮನೇಲಿ ಜಾಸ್ತಿ ಜನ ಬೇರೆ ಇದ್ದಾರೆ ಅವರು ನೀವೇನನೆ 1 ಕೆಜಿ ತಕೊಂಡು ಹೋಗ್ತಿರಾ ನನಗೆ ಒಂದ ಅರ್ಧ ಕೆ ನೇ ಸಾಕ ಆಗ್ತಿತ್ತ ಮಾತ್ಲಾಗಿ ಸುಮ್ಮನೆ 1 ಕೆಜಿ ಬಾಡ ನಮಗ ಒಂದ ಅರ್ಧ ಕೆಜಿ ಹಾಕಣ ಸಾಕು ಇದ್ಯಾಕ ರಕ ಅರ್ಧ ಕೆಜಿ ಅಂತ ಇದ್ಯಾ ತಕಳಕ 1 ಕೆಜಿ ಒಳ್ಳೆ ಐಟಮ್ ಇದೌಕಣಕ ಬಹಳ ಚೆನ್ನಾಗಿ ಇದೆ ತಕಳ್ರಿ ಸುಮ್ಮನೆ ಸೊಣ್ಣೆ ನಮ್ಮ ಮನೆಯಲ್ಲಿ ಆ ಹುಡುಗನ ತಿನ್ನಲ್ಲ ಏನಿಲ್ಲ ನಾನು ಒಬಳೆ ತಿನ್ನಬೇಕು ನಮ್ಮ ಯಪ್ಪ ಮಾತ್ರ ತಿನ್ನದು ಬೇಡ ಸಾಕು ಒಂದ ಅರ್ಧಕ್ಕೆ ಯಾಕೂ ಸಾಕು ಜಾಸ್ತಿ ಆಗಿ ಹೋಗಿಬಿಡುತ್ತೆ ಸರಿ ಕಣ್ರ ಕಾಯ್ತವಾ ತೂಕ ಮಾಡಿ ಬ್ಯಾಗ್ ಹಾಕೊಡ್ತೀನಿ ಕೊಡ್ರಿ ಇಲ್ಲಿ ಬ್ಯಾಗ್ ಕೊಡ್ರಿ ಇಲ್ಲಿ ಇಲ್ಲಿಪ್ಪ ಕಬ್ಬಿನ ಜಲ್ಲೆ ಎಲ್ಲಾ ತಗೊಂಡು ಇವತ್ತೇ ಇಳ್ಸಿ ಬಿಟ್ಟಿದ್ದೀಯಾ ಹಾ ಹೆಂಗಪ್ಪ ರೇಟು ಕಣಜಿ ಎಲ್ಲಾ ಮುಂಚಿತವಾಗ್ಲೇನೆ ತಗೊಂಡು ಬಿಟ್ಟಿದ್ದೀನಿ ಕಣಾಜಿ ಏನು ಮಾಡ್ತೀರಾ ಹೆಳ್ರಿ ನಾಳೆ ಬೆಲೆ ಜನ ಜಾಸ್ತಿ ಆಗಿ ನೋಡ್ರಿ ಅದಕ್ಕೆ ಇವತ್ತೇನೇ ಎಲ್ಲಾ ತಗೊಂಡು ಎಲ್ಲಾ ರೆಡಿ ಮಾಡ್ಕೊಂಡು ಇಟ್ಕೊಂಡ ಬಿಟ್ಟಿದ್ದೀನಿ ಕಣಾಜಿ తగబర్రజీ ఇవ్వ బాగవే తగబరీ రేట్ బిన్ తలకెడ్కోబీ కమ్ రేట్ ఇందా నలకెడ్కబేడా ఎస్ బగబర్రజి మొద్ అయ్య తగ్ంత ముందు అజ్జి నోడ ఆడదు తగబారజీ మొద్ ನೋಡುದ್ರಂದ್ರಪ್ಪ ಈ ಕಥೆ ಇಷ್ಟ ಆಯ್ತಾ ನಿಮ್ಗೆ ಇಂಥ ಕಥೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ ಹಂಗೆ ಯಾರ್ಯಾರು ನಮ್ ಚಾನಲ್ ನ ವಿಡಿಯೋಸ್ ಗಳನ್ನ ನೋಡ್ಬಿಟ್ಟು ನಮಗೆ ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ಗೌರಾಜ್ಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು